ಒಬ್ಬ ವ್ಯಕ್ತಿಯ ಬದುಕಿನಲ್ಲಿ ಗುರು ಬಹಳ ಮುಖ್ಯವಾಗಿ ಬೇಕು. ಆದರೆ ಆ ಗುರು ಸರಿಯಾದವರು ಇರಬೇಕು, ಯೋಗ್ಯರಾದವರು ಇರಬೇಕು. ಅವರಿಂದ ಮಾತ್ರ ನಾವು ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯ. ಅಷ್ಟಾವರಣಗಳಲ್ಲಿ ಮೊದಲನೆಯದು ಗುರು, ಎರಡನೆಯದು ಲಿಂಗ. ಲಿಂಗ ಅಂದರೆ ಈ ತೋರುವ ಸೃಷ್ಟಿ ಎದರಿಂದ ಹೊರಹೊಮ್ಮಿ ಎದರಲ್ಲಿ ಲೀಲೆಯಾಡಿ ಕೊನೆಗೆ ಎದರಲ್ಲಿ ಲಯ ಆಗ್ತದೆ, ಅದು ಲಿಂಗ, ಪರಾತ್ಪರ ವಸ್ತು, ನಮ್ಮನ್ನೆಲ್ಲ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಆ ಶಕ್ತಿ ನಮ್ಮೊಳಗೂ ಇದೆ, ಎಲ್ಲ ಕಡೆಗೂ ಇದೆ. ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತಃ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ. ಎಲ್ಲ ಕಡೆ ತುಂಬಿರ್ತಕ್ಕಂಥದ್ದು. ಅಣು ಅಣುವಿನಲ್ಲೂ ಮಹತ್ ಮಹತ್ತಿನಲ್ಲೂ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಆ ಪರಾತ್ಪರ ವಸ್ತು ಅದು ನಮ್ಮೊಳಗೂ ಇದೆ. ಬ್ರಹ್ಮಾಂಡದಲ್ಲಿರೋದೆಲ್ಲ ಪಿಂಡಾಂಡದೊಳಗಿದೆ, ಪಿಂಡಾಂಡದಲ್ಲಿರೋದೆಲ್ಲ ಬ್ರಹ್ಮಾಂಡದಲ್ಲಿದೆ. ಆ ಶಕ್ತಿ ನಮ್ಮೊಳಗೂ ಇದೆ. ಅದಕ್ಕೆ ಬಸವಣ್ಣವ್ರು ಹೇಳಿದರು, ಉಳ್ಳವರು ಶಿವಾಲಯವ ಮಾಡುವರು. ಈಗ ಹಾಡಿದ್ರಲ್ಲ ನಮ್ಮ ಶರಣರು ನಾಗ್ನೂರವರು, ಉಳ್ಳವರು ಶಿವಾಲಯವ ಮಾಡುವರು, ಹಣ ಇದ್ದವರು. ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮಕ್ಕೆ ಅಳಿವಿಲ್ಲ. ನಮ್ಮೊಳಗೆ ಪರಾತ್ಪರ ವಸ್ತು ಆ ಚೈತನ್ಯ ಇದೆ, ಹೊರಗಡೆ ಎಲ್ಲೂ ಇಲ್ಲ. ಅಪ್ಪರು ಹೇಳಾರಲ್ಲ ಅಗ್ಲಲ್ಲ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ. ಕಂಚು, ಹಿತ್ತಾಳೆ, ಕಾಶಿ, ಕೇದಾರ, ಗೋಕರ್ಣ ದೇವರು ದೇವರಲ್ಲ. ತನ್ನ ತಾನಾರಂದರಿದಡೆ ತಾನೇ ದೇವರು ನೋಡ. ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆಯಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗ ಆತ್ಮನ ಆರಿಗೂ ಕಾಣದಂತಿರಿಸಿದೆ. ನೀ ಬೆರಸಿಹ ಭೇದಕ್ಕೆ ಬೆರಗಾದನೆಯ ರಾಮನಾಥ. ನೆಲದ ಮರೆಯ ನಿಧಾನದಂತೆ. ನಮ್ಮೊಳಗೆ ಹೆಂಗಿದೆ ಅದು? ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ತಿಲದ ಮರೆಯ ತೈಲದಂತೆ, ಭಾವದ ಮರೆಯ ಬ್ರಹ್ಮವಾಗಿಪ್ಪ ಚನ್ನಮಲ್ಲಿಕಾರ್ಜುನ ನಿಲುವನ್ನಾರೂ ಅರಿಯಬಾರದು. ಅಡವಿಯಲ್ಲರಸುವಡೆ ಸಿಡಿಗಂಟಿ ತಾನಲ್ಲ, ಮಡುವಿನಲ್ಲರಸುವಡೆ ಮತ್ಸ್ಯ ಮಂಡೂಕವಲ್ಲ, ಒಡಲ ದಂಡಿಸುವಡೆ ಕೊಡುವ ಸಾಲಿಗನಲ್ಲ, ಅಷ್ಟ ತನುವಿನೊಳಗೆ ಉದುಗಿರ್ಪ ಲಿಂಗವ ನಿಲುಕಿಯೇ ಕಂಡೆನೆಂದಾತ ಅಂಬಿಗರ ಚೌಡಯ್ಯ. ಎಲ್ಲೆಲ್ಲೋ ಹುಡುಕ್ತೀವಿ ನಾವು ದೇವರನ್ನ, ಎಲ್ಲೆಲ್ಲೋ ಹುಡುಕ್ತೀವಿ. ಒಂದು ಸಮುದ್ರ ಇತ್ತು. ಸಮುದ್ರದ ದಂಡೆಗೆ ಒಂದಿಷ್ಟು ಋಷಿ ಮುನಿಗಳು ಅಡ್ಡಾಡ್ತಾ ಇದ್ರು. ಆ ಸಮುದ್ರವನ್ನು ನೋಡಿ ವರ್ಣನೆ ಮಾಡ್ತಾ ಇದ್ರು. ಎಷ್ಟು ವಿಶಾಲವಾದದ್ದು, ಎಷ್ಟು ದೊಡ್ಡದು, ಅದರಷ್ಟೇ ಅದು ದೊಡ್ಡದು. ಅದು ಇಷ್ಟು ಅಂತ ಹೇಳಲಿಕ್ಕೆ ಬರೋದಿಲ್ಲ, ಅಷ್ಟು ದೊಡ್ಡದು. ಆ ಎಷ್ಟು ವಿಶಾಲ, ಎಷ್ಟು ಗಾಂಭೀರ್ಯ, ಎಷ್ಟು ಆಳ, ಅದನ್ನು ವರ್ಣನೆ ಮಾಡ್ತಿದ್ರು. ಯಾರು? ಋಷಿಮುನಿಗಳು. ಸಮುದ್ರದ ದಂಡೆಯಲ್ಲಿ ನಿಂತು ಸಮುದ್ರವನ್ನು ವರ್ಣನೆ ಮಾಡುವಾಗ ಸಮುದ್ರದಲ್ಲಿರೋ ಮೀನ ಈ ಮಾತು ಕೇಳಿಸ್ಕೊತು. ಋಷಿಗಳೇನು ವರ್ಣನೆ ಮಾಡ್ತಿದ್ರಲ್ಲ, ಸಮುದ್ರ ಎಷ್ಟು ದೊಡ್ಡದು, ವಿಶಾಲ, ಆ ಸಮುದ್ರದಲ್ಲಿರೋ ಮೀನ ಕೇಳಿಸ್ಕೊತಿ ಈ ಮಾತನ್ನ. ಅದು ಹೋಗಿ ಅವರಪ್ಪನ ಕೇಳ್ತು. ಮರಿ ಮೀನ ಅವರಪ್ಪನ ಕೇಳ್ತು, ಅಪ್ಪ ಅಪ್ಪ ಸಮುದ್ರ ಅಂತಿದೆ ಅಂತೆ, ಘನಗಂಭೀರವಾಗಿದೆ ಅಂತೆ, ವಿಶಾಲವಾಗಿದೆ ಅಂತೆ, ದೊಡ್ಡದಾಗಿದೆ ಅಂತೆ, ಎಲ್ಲಿದೆ ಅಂತ ಕೇಳ್ತು. ಅದೆಲ್ಲೈತೆ?
ಸಮುದ್ರದಲ್ಲೇ ಐತೆ. ಹೋಗಿ ಅವರಪ್ಪನ ಕೇಳ್ತು, ಎಲ್ಲೈತದು? ಅವರಪ್ಪ ಅಂದ, ನಾನು ಬಹಳ ದಿವಸದಿಂದ ಕೇಳ್ತಾ ಬಂದಿದ್ದೀನಿ, ನನಗೂ ಗೊತ್ತಿಲ್ಲ, ನಮ್ಮ ಅಜ್ಜನ ಕೇಳೋಣ ಬಾ. ಹೋಗಿ ಅವ್ರ ಅಜ್ಜನ ಕೇಳಿದ್ವು, ಸಮುದ್ರ ಅಂತಿದೆ ಅಂತೆ, ಘನಗಂಭೀರವಾಗಿದೆ ಅಂತೆ, ವಿಶಾಲವಾಗೈತಂತೆ, ಎಲ್ಲೈತೆ? ಅವರ ಅಜ್ಜ ಅಂದು, ನಾನು ಬಹಳ ದಿವಸದಿಂದ ಕೇಳ್ತಾ ಇದ್ದೀನಿ, ನನಗೂ ಗೊತ್ತಿಲ್ಲ, ಹುಡ್ಕೊಂಡು ಬರ್ರಿ ಅಂದ್ರೆ ಸಮುದ್ರದೊಳಗೆ ಸಮುದ್ರ ಹುಡ್ಕಕ್ಕೆ ಶುರು ಮಾಡಿದ್ರು. ಸಮುದ್ರದೊಳಗೆ ಸಮುದ್ರ ಹುಡ್ಕಕ್ಕೆ ಶುರು ಮಾಡಿದ್ರು. ಹಾಗೆ ದೇವರು ಎಲ್ಲಿದ್ದಾನೆ ಅಂತ ಕೆಲವರು ಕೇಳ್ತಾರೆ. ನೀನು ದೇವರು ಎಲ್ಲಿದ್ದಾನೆ ಅಂತ ಕೇಳ್ಬೇಕಾರೆ ನಿನ್ನಲ್ಲಿ ದೇವರು ಇರಲೇಬೇಕಮ್ಮ. ಅವನಿದ್ರೆ ನೀನು ಕೇಳೋದು, ಅವನಿದ್ರೆ ನೀನು ಮಾತಾಡೋದು. ಅದಕ್ಕೆ ಬಸವಣ್ಣವ್ರು ಹೇಳೋದು, ಕಣ್ಣೊಳಗೆ ಕಣ್ಣಿದ್ದು ಕಾಣಲೇ ಕರಿಯರಯ್ಯ, ಕಿವಿಯೊಳಗೆ ಕಿವಿ ಇದ್ದು ಕೇಳಲೇ ಕರಿಯರಯ್ಯ, ಜಿವ್ವೆಯೊಳಗೆ ಜಿವ್ವೆ ಇದ್ದು ರುಚಿಸಲೇ ಕರಿಯರಯ್ಯ. ನಿನ್ನ ಕಣ್ಣೊಳಗೆ ಒಂದು ಕಣ್ಣಿದೆ, ಅದಕ್ಕೆ ನೀನು ನನ್ನ ನೋಡ್ತಾ ಇದ್ದಿ. ಆ ಕಣ್ಣು ಹೋತು ಅಂದರೆ ಈ ಕಣ್ಣಿದ್ದು ನೋಡಂಗಿಲ್ಲ. ಈಗ ಒಬ್ಬ ಮನುಷ್ಯ ಸತ್ತಿರ್ತಾನೆ, ಕಣ್ಣಿರ್ತಾವ, ನೋಡ್ತಾನೇನ್ರಿ? ಆ ಚೈತನ್ಯ ನಿಮ್ಮಿಂದ ಹೊರಗೋಯ್ತು ಅಂದರೆ ಕಣ್ಣಿದ್ರೂ ನೋಡಂಗಿಲ್ಲ, ಕಿವಿ ಇದ್ರೂ ಕೇಳಂಗಿಲ್ಲ, ಕಾಲಿದ್ರೂ ನಡೆಯಂಗಿಲ್ಲ, ನಾಲಿಗೆ ಇದ್ರೂ ಬಾಯಿದ್ರೂ ಮಾತಾಡಂಗಿಲ್ಲ. ಆ ಚೈತನ್ಯ ನಿನ್ನಲ್ಲಿದೆ ಅಂತ ಕಣ್ಣು ನೋಡ್ತದೆ, ಕಿವಿ ಕೇಳ್ತದೆ, ಕಾಲು ನಡೀತದೆ, ಬಾಯಿ ಮಾತಾಡ್ತದೆ. ಯಾವುದು ಇರುವುದು, ಯಾವುದು ತನ್ನ ಇರುವನ್ನ ಅರಿಯುವುದು, ಯಾವುದು ಇಲ್ಲದಿದ್ದರೆ ಈ ಶರೀರ ಏನನ್ನೂ ಅರಿಯಲಾರದು. ಯಾವುದು ಇಲ್ಲದಿದ್ದರೆ ಈ ಶರೀರ ಏನನ್ನೂ ಅರಿಯಲಾರದು. ಅವನಲ್ಲೇ ಇರ್ತಾನೆ, ಸತ್ತಿರ್ತಾನೆ ಗಂಡ, ಹೆಂಡ್ತಿ ಬಡ್ಕೊಂಡು ಬಡ್ಕೊಂಡು ಹೇಳ್ತಿರ್ತಾಳೆ, ನೀ ಹಂಗೆ ಮಾಡ್ತಿದ್ದೆ, ಹೋಗ್ಬಿಟ್ಟೆಲ್ಲ, ನೀ ಅಲ್ಲೇ ಇದ್ದಾನವ, ಏನು ಹೋಗಿದೆ? ಅದೇ ನೀನು ದೇವರು ಎಲ್ಲಿದ್ದಾನೆ ಅಂತ ಕೇಳಕ್ಕೂ ನಿನ್ನಲ್ಲ ಅವನಿರಬೇಕು. ಅವನಿದ್ರೆ ನೀನು ಕೇಳೋದು, ಇಲ್ಲದೇ ಇದ್ದರೆ ಇಲ್ಲ. ಅದೇ ಚೈತನ್ಯ, ಅದೇ ಚೈತನ್ಯ. ಆ ಚೈತನ್ಯದ ಕುರುಹೇ ಲಿಂಗ.
ಆ ಚೈತನ್ಯದ ಕುರುಹೆ ಲಿಂಗ. ನಿನ್ನೊಳಗದು ಇದೆ, ಅದು ನಿರಾಕಾರ ನಿರಂಜನ, ಅದು ಕಣ್ಣಿಗೆ ಕಾಣೋದಿಲ್ಲ. ನಿರಾಕಾರವಾಗಿದ್ದನ್ನು ತಿಳ್ಕೊಳ್ಳಿಕ್ಕೆ ಸಾಕಾರವಾಗಿರ್ತಕ್ಕಂಥ ಒಂದು ವಸ್ತು ಬೇಕು. ಆ ಕುರುಹೆ ಏನು ಅಂದರೆ ಲಿಂಗ. ಆ ಕುರುಹೆ ಲಿಂಗ. ನಿಮ್ಮೊಳಗಿರ್ತಕ್ಕಂಥ ಭಗವಂತ ಅದು. ಮತ್ತೆ ಜಗತ್ತಿನಲ್ಲಿ ಯಾವ ವ್ಯಕ್ತಿಯ ಪ್ರಾಣಿಯ ಅದು ಕುರುಹಲ್ಲ. ಈಗೇನು ದೇವಸ್ಥಾನಗಳಲ್ಲಿ ಇವತ್ತು ಸ್ಥಾವರ ಲಿಂಗಗಳಿದ್ದಾವೆ, ಅದು ಶಿವಪಾರ್ವತಿಯರ ಕುರುಹು, ಪರಾತ್ಪರ ವಸ್ತುವಿನ ಕುರುಹಲ್ಲ. ಈ ದೇಶದಲ್ಲಿ ಒಬ್ಬ ಮೂಲ ಪುರುಷ ಆಗೋಗಿದ್ದಾನೆ ಶಿವ ಅಂತ. ಆತ ಋಷಿಕೇಶ್ ಹರಿದ್ವಾರ ಭಾಗಗಳಲ್ಲಿ ರಾಜ ಆಗಿ ಆಳ್ವಿಕೆ ಮಾಡೋಗಿದ್ದಾನೆ. ಶಿವ ಪಾರ್ವತಿಯರ ಕುರುಹಾಗಿ ಆತನ ಕಾಲದಿಂದ ಲಿಂಗವನ್ನು ಪೂಜೆಯನ್ನು ಮಾಡ್ತಾ ಬಂದಿದ್ದೀವಿ. ಆದರೆ ನಾವು ಪೂಜೆ ಮಾಡುವಂಥ ಲಿಂಗ ಏನಿದೆ ಅದು ಆ ಶಿವ ಪಾರ್ವತಿಯ ಕುರುಹಲ್ಲ, ನಿನ್ನೊಳಗಿರ್ತಕ್ಕಂಥ ಚೈತನ್ಯ ಏನಿದೆಲ್ಲ ಅದರ ಕುರುಹು ಇದು. ನಮ್ಮಲ್ಲಿರ್ತಕ್ಕಂಥ ಚೈತನ್ಯ ಏನಿದೆ ಅಲ್ಲ ಅದರ ಕುರುಹದು. ನಮ್ಮಲ್ಲಿರ್ತಕ್ಕಂಥ ಭಗವಂತನನ್ನು ನಾವೆಲ್ಲೆಲ್ಲೋ ಹುಡ್ಕೊಂಡು ಹೋಗ್ತೀವಿ, ಅಲ್ಲಿದ್ದಾನೆ ಇಲ್ಲಿದ್ದಾನೆ, ಕಾಶಿಯಲ್ಲಿದ್ದಾನೆ, ಕೇದಾರದಲ್ಲಿದ್ದಾನೆ ಅಂತ. ಇದು ಬಾಲ್ಯಾವಸ್ಥೆ ಅಷ್ಟೇ, ಹೊರಗಡೆ ಹುಡ್ಕೊಂಡು ಹೋಗೋದು. ನೀವದನ್ನು ಹುಡುಕ್ತಾ ಹುಡುಕ್ತಾ ನೀವು ಆಧ್ಯಾತ್ಮಿಕವಾಗಿ ಉನ್ನತ ಮಟ್ಟಕ್ಕೆ ಬರ್ತಾ ಬರ್ತಾ ಗೊತ್ತಾಗ್ತದೆ, ಹೊರಗಡೆ ಎಲ್ಲೂ ಇಲ್ಲ, ನನ್ನೊಳಗೆ ದೇವರಿದ್ದಾನೆ ಅಂತ. ಒಂದೂರಿನಲ್ಲೊಬ್ಬ ರಾಜ ಇದ್ದ, ಎಲ್ಲ ಕಡೆ ಡಂಗುರ ಸಾರಿಸಿದ್ದವ. ನಾನೊಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತೀನಿ, ಯಾರು ಸರಿಯಾಗಿ ಉತ್ತರ ಕೊಡ್ತಾರೆ ಅವರಿಗೆ 10,000 ರೂಪಾಯಿ ಬಹುಮಾನ ಕೊಡ್ತೀನಿ ಅಂತ ಡಂಗುರ ಸಾರಿಸಿದ್ದ. ಬೇರೆ ರಾಜ್ಯದ ಒಬ್ಬ ಪಂಡಿತ ಇವನು ಕೇಳಿದ ಎಲ್ಲ ಪ್ರಶ್ನೆಗೂ ಉತ್ತರ ಕೊಟ್ಟ. ರಾಜನಿಗೆ ಸಂತೋಷ ಆಗಿ 10,000 ರೂಪಾಯಿ ಕೊಟ್ಟ. 10,000 ಕೊಟ್ಟಿದ್ದನ್ನು ಇವನು ತಗೊಂಡು ಹೋಗ್ತಾ ಇರೋದನ್ನು ಒಬ್ಬ ಕಳ್ಳ ನೋಡ್ಕೊಂಡ. ನೋಡ್ಕೊಂಡು ಏನು ಮಾಡ್ದ ಅಂದರೆ ಪಂಡಿತನ ಹಿಂದಿಂದ ಹಿಂದಿಂದ ಬೆನ್ನತ್ತದವ, ಅದನ್ನು ಕದಿಬೇಕಂತೇಳಿ. ಈಗಿನಂಗೆ ವಾಹನಗಳ ಸೌಲಭ್ಯ ಇರಲಿಲ್ಲ. ಅವನು ಊರಿಗೆ ಹೋಗ್ಬೇಕಾದ್ರೆ ರಾತ್ರಿ ಆಗ್ತಾ ಬಂತು. ಪಂಡಿತ ವಿಚಾರ ಮಾಡ್ದ, ಕತ್ಲಾಗಿದೆ, ಕಾಡಿನಲ್ಲಿ ಹೋಗೋದು ಬೇಡ, ಬೆಳಗ್ಗೆ ಎದ್ದು ಹೋದ್ರಾಯ್ತು ಅಂತ ಕಾಡಿನಲ್ಲಿ ಒಂದು ಹಾಳು ದೇವಸ್ಥಾನ ಇತ್ತು, ಇಲ್ಲೇ ಮಲ್ಕೊಳ್ಳೋಣ. ಈ ಕಳ್ಳನು ದಾರಿಯಲ್ಲಿ ಹೋಗ್ತಾ ಇರೋ ವ್ಯಕ್ತಿ ಹೆಂಗೆ ಇವನ ಜೊತೆ ಮಾತಾಡ್ಕೊಂತ ಅವನು ಬಂದು ಇವನ ಜೊತೆ ಮಲ್ಕೊಳ್ಬೇಕು, ಅವನು ಮಲಗಬೇಕು, ಇವನು ಮಲಗಬೇಕು. ಅವನು ಹಾಸಿಗೆ ಗೀಸ್ಗೆ ರೆಡಿ ಮಾಡ್ದ, ಇವನು ಹಾಸಿಗೆ ರೆಡಿ ಮಾಡ್ದ ಮಲಗಕ್ಕೆ ಅಂತ. ದಾರಿಯಲ್ಲಿ ಹೋಗ್ತಿದ್ದ ಒಳ್ಳೆ ಸ್ನೇಹಿತರ ಥರ ಮಾತಾಡಿಸ್ತಾ ಆಮೇಲೆ ಹಾಸಿಗೆ ಎಲ್ಲ ರೆಡಿ ಮಾಡಿಟ್ಟು ಒಂಚೂರು ನಾ ಇಲ್ಲೇ ಹೊರಗೆ ಬರ್ತೀನಿ ಅಂತ ಹೋದವ. ಅವನು ಬರೋದ್ರೊಳಗೆ ಪಂಡಿತನಿಗೆ ಚಲೋ ನಿದ್ದೆ ಹತ್ತಿತ್ತು. ನಿದ್ದೆ ಹತ್ತಿದ್ದ ನೋಡಿ 10,000 ರೂಪಾಯಿ ಕದಿಬೇಕು ಅಂತ ಬಂದ. ಹುಡುಕ್ದ, ಎಷ್ಟು ಹುಡುಕಿದ್ರೂ ನಯಾ ಪೈಸೆ ಸಿಗಲಿಲ್ಲ ಅವನಿಗೆ. ಆಮೇಲೆ ಸಿಗಲಿಲ್ಲ, ಇನ್ನೇನು ಹೋಗಿ ಸುಮ್ಮ ಮಲ್ಕೊಂಡ. ಬೆಳಗ್ಗೆ ಸೂರ್ಯ ಉದಯ ಆಯಿತು. ಈ ಪಂಡಿತ ಇವನನ್ನು ಏಳಿಸ್ತಾ, ಏ ತಮ್ಮ ಹೇಳು, ನಾ ಊರಿಗೆ ಹೋಗ್ಬೇಕು ಹೇಳಂದ. ರಾತ್ರೆಲ್ಲ ನಿದ್ದೆ ಬೇರೆ ಮಾಡಿರಲಿಲ್ಲ, ರೊಕ್ಕ ಬೇರೆ ಸಿಕ್ಕಿರಲಿಲ್ಲ, ಸಿಟ್ಟು ಬಂದಿತ್ತೆ, ನೀವು ಊರಿಗೆ ಹೋಗ್ಬೇಕಾರೆ ನಾನೇ ಕೇಳ್ಬೇಕು ಹೋಗು ಅಂದವ. ಅದಕ್ಕೆ ಪಂಡಿತ ಹೇಳ್ದ, ತಮ್ಮ ನಿನ್ನ ತಲೆ ದಿಂಬಿನ ಕೆಳಗೆ ನಂದು 10,000 ರೂಪಾಯಿ ರೊಕ್ಕ ಇಟ್ಟಿನಿ, ತಗೋಬೇಕು ಕೇಳು ಅಂದ. ನಿನ್ನ ದಿಂಬಿನ ಕೆಳಗೆ 10,000 ರೂಪಾಯಿ ರೊಕ್ಕ ಇಟ್ಟಿದ್ದೀನಿ, ತಗೋಬೇಕು ಕೇಳು ಅಂದ. ಕಳ್ಳ ಎಲ್ಲ ಕಡೆ ಹುಡುಕಿದ್ದ, ತನ್ನ ದಿಂಬಿನ ಕೆಳಗೆ ತಾನು ಹುಡುಕೊಂಡಿರಲಿಲ್ಲ. ಹಂಗೆ ದೇವರನ್ನ ಎಲ್ಲ ಕಡೆ ಹುಡ್ಕೊಂಡು ಹೋಗ್ತೀವಿ, ಅವನಿರೋದು ನಮ್ಮೊಳಗೆ, ಎಲ್ಲಿ ಸಿಗ್ತಾನೆ ಹೊರಗಡೆ ಹುಡುಕಿದ್ರೆ? ನಮ್ಮೊಳಗೆ ಇರ್ತಕ್ಕಂಥ ಚೈತನ್ಯ, ಆ ಚೈತನ್ಯದ ಕುರುಹೇ ಲಿಂಗ. ಅದು ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ಒಳಗಿರ್ತಕ್ಕಂಥ ಚೈತನ್ಯವನ್ನು ತಿಳ್ಕೊಳ್ಳಿಕ್ಕೆ ಇದು ಸಾಕಾರ, ಇದು ನಿರಾಕಾರವಾಗಿರ್ತಕ್ಕಂಥ ವಸ್ತುವನ್ನು ತಿಳ್ಕೊಳ್ಳಿಕ್ಕೆ ಪ್ರಾಣಲಿಂಗದ ಪ್ರಸನ್ನ ಮುಖವ ಪರಿಣಾಮಿಸಲೋ ಸುಗ ಕರತೇಜವೆಂಬ ದರ್ಪಣವ ಹಿಡಿದಿಪ್ಪರು ನೋಡ. ಪ್ರಭುದೇವರು ಹೇಳ್ತಾರೆ, ಪ್ರಾಣಲಿಂಗದ ಪ್ರಸನ್ನ ಮುಖವ ಪರಿಣಾಮಿಸಲೋ ಸುಗ ಕರತೇಜವೆಂಬ ದರ್ಪಣವ ಹಿಡಿದಿಪ್ಪರು ನೋಡ ಅಂತ. ಪ್ರಾಣಲಿಂಗದ ಪ್ರಸನ್ನ ಮುಖವ ಪರಿಣಾಮಿಸೋ ಕರತೇಜವೆಂಬ ದರ್ಪಣ. ಈಗ ಉದಾಹರಣೆ, ಒಬ್ಬ ಹೆಣ್ಣುಮಗಳು ಏನು ಮಾಡ್ತಾಳೆ, ನಾನು ಕನ್ನಡಿ ನೋಡ್ಕೋಬೇಕು ಕನ್ನಡಿ ನೋಡ್ಕೋಬೇಕು ಅಂತಿರ್ತದೆ. ಕನ್ನಡಿ ನೋಡೋ ಉದ್ದೇಶ ಏನು? ಕನ್ನಡಿ ನೋಡಬೇಕು ಅಂತ ನೋಡ್ತಿರೋ, ನಿಮ್ಮನ್ನ ನೋಡ್ಕೋಬೇಕು ಅಂತ ನೋಡ್ತಿರೋ? ನೀವು ಕನ್ನಡಿ ನೋಡಬೇಕು ಅಂತ ನೋಡ್ತಿರೋ ಅಥವಾ ನಿಮ್ಮನ್ನ ನೋಡ್ಕೋಬೇಕು ಅಂತ ನೋಡ್ತಿರೋ? ಅದನ್ನ ನಿಮ್ಮನ್ನ ನೋಡ್ಕೋಬೇಕು ಅಂತ ನೋಡ್ತೀರಿ, ಕನ್ನಡಿ ನೋಡ್ಬೇಕು ಅಂತ ಏನು ನೋಡೋದಿಲ್ಲ, ಹೌದಾ? ಆ ಕನ್ನಡಿ ಮುಂದೆ ನಿಮ್ಮನ್ನ ನಿಂತು ನೋಡ್ಕೊಂತ ನೋಡ್ಕೊಂತ ಎಷ್ಟು ಮೈ ಮರ್ತಿರ್ತೀರಿ ನೀವು ಅಂದರೆ ಅರ್ಧ ಗಂಟೆ ಆದರೂ ಹೊರಗೆ ಬರಂಗಿಲ್ಲ.
ಆಮೇಲೆ ಕನ್ನಡಿ ನೋಡ್ಕೊಳ್ತಾ ನೋಡ್ಕೊಳ್ತಾ ನಾನು ಕನ್ನಡಿ ಮುಂದೆ ನಿಂತೀನಿ, ನನ್ನನ್ನು ನೋಡ್ಕೋತಾ ಇದ್ದೀನಿ ಅನ್ನೋ ಪ್ರಜ್ಞೆನೇ ಮೈ ಮರ್ತಿರ್ತೀರಿ, ಹೌದಾ? ಕನ್ನಡಿ ಮುಂದೆ ನೋಡ್ಕೊಳ್ತಾ ನೋಡ್ಕೊಳ್ತಾ ನನ್ನ ನೋಡ್ಕೋತಾ ಇದ್ದೀನಿ ಅನ್ನೋ ಪ್ರಜ್ಞೆನೇ ಮೈ ಮರೆತು ನೋಡ್ತಿರ್ತೀರಿ. ಹಾಗೆ ಈ ಲಿಂಗನೂ ಅಷ್ಟೇ, ಲಿಂಗ ನೋಡಬೇಕು ಅಂತ ನೋಡಲ್ಲ ನಾವು. ಇದು ದರ್ಪಣ, ಇದರಲ್ಲಿ ಏನು ನೋಡ್ಕೋಬೇಕಂತೆ? ನನ್ನನ್ನು ನೋಡ್ಬೇಕು, ಅದರಲ್ಲಿ ನನ್ನನ್ನು ನೋಡಬೇಕು. ಆ ಚೈತನ್ಯ ಅದೇ ನಾನು ಅನ್ನುವಂಥ ಭಾವದಿಂದ ಲಿಂಗ ತ್ರಾಟಕ ಯೋಗ ಮಾಡಲಿಕ್ಕೆ, ಶಿವಯೋಗವನ್ನು ಮಾಡಲಿಕ್ಕೆ, ಮನಸ್ಸನ್ನು ಏಕಾಗ್ರತೆಗೆ ತರಲಿಕ್ಕೆ ಇದು ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು.